ಒಂದಿಷ್ಟು ಗ್ರೋ ಬ್ಯಾಗಲ್ಲಿ ಕೂಡ ಹಾಕಿದ್ದಾರೆ. ಮತ್ತೆ ಸೇವಂತಿಗೆನು ಈಗ ನೋಡಿ ಎಲ್ಲ ಸೆಟ್ ಮಾಡಿ ಆಗಿದೆ. ಸೊ ಚೆನ್ನಾಗಿ ಚಿಗುರು ಬರುತ್ತೆ. ಈಗ ತೋರಿಸ್ತೀನಿ ಅದು ಹೇಗೆ ಚಿಗುರು ಬರ್ತಾ ಇದೆ ಹೇಳೋದನ್ನ. ಲಂಚ್ಗೆ ರಾಗಿ ರೊಟ್ಟಿ ಮಾಡಿದೆ.
Neolithic age new, also known as the New Stone Age. People.
Hello everyone, ನಾನು ಸುಷ್ಮಾ, veg wonders ಚಾನಲ್ಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಇವತ್ತು ನಾನು ಲಂಚ್ ಟೈಮಿಂದ ಆ್ಯಕ್ಚುಲಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಫಸ್ಟ್ ನೋಡಿ, ನಾನು ರಾಗಿ ಹಿಟ್ಟನ್ನು ಚೆನ್ನಾಗಿ ಕಾಸ್ಕೊಂಡು ರೆಡಿ ಮಾಡ್ಕೊಂಡಿದ್ದೀನಿ. ಅದನ್ನು ಈ ರೀತಿ ಚೆನ್ನಾಗಿ ಮೆಲ್ದು ಮೆಲ್ದು ಒಂದು ಸ್ವಲ್ಪ ಒದ್ದೆ ಕೈಯನ್ನು ಮಾಡ್ಕೊಳ್ತಾ ಮಾಡ್ಕೊಳ್ತಾ ಈ ರೀತಿ ಸ್ವಲ್ಪ ಬಿಸಿ ಇರುವಾಗಲೇ ರಾಗಿ ಹಿಟ್ಟನ್ನು ಮೆಲ್ದು ಕಲಸಿ ರೆಡಿ ಮಾಡ್ಕೊಳ್ಬೇಕು. ಆಮೇಲೆ ಒಂದೊಂದೇ ಉಂಡೆಗಳನ್ನು ಮಾಡಿಕೊಂಡು ಅದನ್ನು ಗೋಧಿ ಹಿಟ್ಟಲ್ಲಿ ಡಿಪ್ ಮಾಡ್ಕೊಂಡಿದ್ದೀನಿ. ಬೇಕು ಅಂದರೆ ನೀವು ರಾಗಿ ಹಿಟ್ಟಲ್ಲಿ ಕೂಡ ಡಿಪ್ ಮಾಡ್ಕೊಳ್ಬೋದು. ಹಾಗೆ ನೋಡಿ, ಚೆನ್ನಾಗಿ ಇದನ್ನು ಸಪೂರ್ವಾಗಿ ಲಟ್ಸ್ಕೊಳ್ತಾ ಇದ್ದೀನಿ. ಲಂಚ್ಗೆ ಇವತ್ತು ನಾನು ರಾಗಿ ರೊಟ್ಟಿ ಮತ್ತು ಬೆಂಡೆಕಾಯಿ ಪಲ್ಯನ ಮಾಡಿದ್ದೀನಿ. ಈಗ ನೋಡಿ, ಚೆನ್ನಾಗಿ ಇದನ್ನು ಬೇಯಿಸ್ಕೊಳ್ಬೇಕು. ಎಷ್ಟು ಚೆನ್ನಾಗಿ ಉಬ್ಬಿ ಬರುತ್ತೆ ಈ ರೀತಿ ಮಾಡಿದ್ರೆ. ಈಗಾಗಲೇ ನಾನು ರಾಗಿ ರೊಟ್ಟಿನ ಹೇಗೆ ಮಾಡೋದು ಅಂತ ನನ್ನ ಚಾನಲ್ನಲ್ಲಿ ತೋರಿಸ್ಕೊಟ್ಟಿದ್ದೀನಿ ಫ್ರೆಂಡ್ಸ್. ಡಿಸ್ಕ್ರಿಪ್ಷನಲ್ಲಿ ಆ ಲಿಂಕನ್ನು ಹಾಕಿರ್ತೀನಿ, ಬೇಕು ಅಂದರೆ ಚೆಕ್ ಮಾಡ್ಕೊಳ್ಳಿ. ಆಮೇಲೆ ನೋಡಿ, ಒಂದು ಸ್ವಲ್ಪ ತುಪ್ಪ ಹಾಕಿ ಬೇಯಿಸ್ಕೊ. ತುಪ್ಪ ಆ್ಯಕ್ಚುಲಿ ನಮ್ಮ ದೇಹಕ್ಕೆ ತುಂಬ ಒಳ್ಳೆಯದು. ಸೊ ಅದಕ್ಕೋಸ್ಕರ ಮೇಲ್ಗಡೆಯಿಂದ ಒಂದು ಸ್ವಲ್ಪ ತುಪ್ಪನ ಹಾಕಿ ರಾಗಿ ರೊಟ್ಟಿನ ಬೇಯಿಸ್ಕೊಂಡ್ರೆ ನೋಡಿ ಎಷ್ಟು ಚೆನ್ನಾಗಿ ಉಬ್ಕೊಳ್ತಾ ಇದೆ ಅಲ್ವಾ. ಖುಷಿಯಾಗುತ್ತೆ ಈ ರೀತಿ ಎಲ್ಲ ರೊಟ್ಟಿನೂ ಉಬ್ಬಿದ್ರೆ ಅಲ್ವಾ. ಮತ್ತು ತುಂಬ ಹೆಲ್ದಿ ಕೂಡ ರಾಗಿ ರೊಟ್ಟಿ. ಸೊ ಅದಕ್ಕೋಸ್ಕರ ರಾಗಿ ರೊಟ್ಟಿ ಮತ್ತು ಬೆಂಡೆಕಾಯಿ ಪಲ್ಯ ರೆಡಿಯಾಗಿದೆ. ಬೆಂಡೆಕಾಯಿ ಪಲ್ಯನೂ ಅಷ್ಟೇ ತುಂಬ ರೀತಿಯಲ್ಲಿ ಮಾಡ್ಬೋದು. ಈಗಾಗಲೇ ನಾನು ಸುಮಾರಷ್ಟು ರೀತಿಯಲ್ಲಿ ಬೆಂಡೆ ಕರಿ, ರೆಸ್ಟೋರೆಂಟ್ ಸ್ಟೈಲ್ ಬೆಂಡೆ ಕರಿ ಮತ್ತು ಬೆಂಡೆ ಪಲ್ಯ ಎಲ್ಲ ತೋರಿಸ್ಕೊಟ್ಟಿದ್ದೀನಿ. ಅದನ್ನು ಕೂಡ ಬೇಕಿದ್ರೆ ಡಿಸ್ಕ್ರಿಪ್ಷನ್ನಲ್ಲಿ ಲಿಂಕನ್ನು ಹಾಕಿರ್ತೀನಿ, ಚೆಕ್ ಮಾಡ್ಕೊಳ್ಳಿ. ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದೀರಿ ಅಂತಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಒಳ್ಳೊಳ್ಳೆ ವೀಡಿಯೋಸ್ಗಳು, ವ್ಲಾಗ್ಸ್ಗಳು, ರೆಸಿಪಿಗಳು ಎಲ್ಲದನ್ನೂ ನೀವು ನನ್ನ ಚಾನಲ್ನಲ್ಲಿ ನೋಡ್ಕೊಳ್ಬೋದು. ಹಾಗೆ ನಾವು ಮಧ್ಯಾಹ್ನ ಒಂದು ಸ್ವಲ್ಪ ಪೇಟೆ ಕಡೆ ಹೊರಟಿದ್ವಿ. ಸಿರ್ಸಿಯಲ್ಲಿ ಜೂ ಸರ್ಕಲ್ ಹತ್ರ ಒಂದು ನರ್ಸರಿ ಬಂದಿದೆ ಫ್ರೆಂಡ್ಸ್. ಸೊ ಅಲ್ಲಿ ಒಂದಿಷ್ಟು ಗಿಡಗಳನ್ನು ನೋಡ್ಕೊಂಡು ಹೋಗೋಣ ಅಂತ ಬಂದಿದ್ದೆ. ಆ್ಯಕ್ಚುಲಿ ತುಂಬ ಹೂಗಳು ತುಂಬಿಕೊಂಡಿದ್ವು. ಹೂಗಳನ್ನು ಕಂಡ ತಕ್ಷಣ ಹಾಗೆ ಅಲ್ವಾ, ಒಂದು ಸಾರಿ ನೋಡ್ಕೊಂಡು ಬರೋಣ ಅಂತ ಹೋಗ್ತೀವಿ. ನೋಡಿ ಎಷ್ಟು ಚೆನ್ನಾಗಿತ್ತು ಜರ್ಬರ ಇದೆಲ್ಲ. ನನ್ನ ಹತ್ರ ಆ್ಯಕ್ಚುಲಿ ಡಾರ್ಕ್ ಪಿಂಕಲ್ಲಿ ಮತ್ತು ಯೆಲ್ಲೋ ಕಲರಲ್ಲಿ ಇದೆ ಜರ್ಬರ. ಬಟ್ ತುಂಬ ಕಾಸ್ಟ್ಲಿ ಹೇಳ್ತಾ ಇದ್ರು, 350 ಏನೋ ಹೇಳ್ತಾ ಇದ್ರು. ಅದಕ್ಕೋಸ್ಕರ ನಾನು ತೊಗೊಂಡಿಲ್ಲ ಜರ್ಬರನ. ಬಟ್ ದಾಸವಾಳಗಳು ಸುಮಾರು ಕಲರ್ ನನ್ನ ಹತ್ರ ಇವೆ ನೋಡಿ. ಈ ಕಲರು ನನ್ನ ಹತ್ರ ಇರಲಿಲ್ಲ, ತುಂಬ ದಿನಗಳಿಂದ ಅದನ್ನು ತೊಗೊಳ್ಬೇಕಂತ ಇತ್ತು ನನಗೆ. ಮತ್ತು ಇದು ಈ ಕಲರು ಇಲ್ಲ, ಬಟ್ ಮಾಡಬೇಕು. ಇದೆಲ್ಲ ನೋಡಿ, ಈ ಥರದ್ದೆಲ್ಲ ಬೇರೆ ಬೇರೆ ಇದೆಲ್ಲ ಇದೆ ನಮ್ಮನೇಲಿ. ಪ್ಲೇನ್ ಯೆಲ್ಲೋ ಕಲರು ಮತ್ತು ಪಿಂಕು, ಡಾರ್ಕ್ ಅದು ಆರೆಂಜು, ಈ ಪಿಂಕ್ ಅದೆಲ್ಲ ಇದೆ. ಸೊ ನೋಡಿಕೊಂಡು ತೊಗೊಂಡೋಗೋಣ ಹೇಳ್ಕೊಂಡು ಬಂದಿದ್ದೀನಿ. ಮತ್ತು ಇದು ನೋಡಿ ಸೇವಂತಿಗೆ ಎಷ್ಟು ಚೆನ್ನಾಗಿದೆ ಅಲ್ವಾ. ಬಟ್ ಏನಾಗುತ್ತೆ, ತುಂಬ ಸಾರಿ ನೋಡಿದ್ದೀನಿ ನಾವು ಅಲ್ಲಿರುವಂಥ ಸೇವಂತಿಗೆಗಳನ್ನು ಮನೆಗೆ ತೊಗೊಂಡು ಬಂದು ಹಾಕಿದಾಗ ಒಂದು ಸರಿ ಹೂವೆಲ್ಲ ಆಗೋ ತನಕ ಇರುತ್ತೆ ಅದು. ಆಮೇಲೆ ಹೂವಾಗಿ ಮುಗಿದ ಮೇಲೆ ಅದು ಹಿಳ್ಳೆ ಹೊಡಿಯಲ್ಲ, ಹಾಗೆ ಸತ್ತೋಗ್ಬಿಡುತ್ತೆ. ಎಷ್ಟು ನಾವು ಕೇರ್ ತೊಗೊಂಡ್ರು ಅದು ಬದುಕಲ್ಲ. ನಾನು ಈ ದಾಸವಾಳನ ತೊಗೊಂಡು ಬಂದು ಈಗ ಕಾರ್ ಡಿಕ್ಕಿಗೆ ಹಾಕಿದ್ದೀನಿ. ಮತ್ತು ಇನ್ನೂ ಒಂದೆರಡು ನನಗೆ ಶಾಪಿಂಗ್ ಎಲ್ಲ ಇತ್ತು ಅವತ್ತು. ಮತ್ತು ನೋಡಿ ಹೊಸದಾಗಿ ಇದೊಂದನ್ನು ತೊಗೊಂಡೆ. ಆ್ಯಕ್ಚುಲಿ ನಮ್ಮನೆ ಕಿಚನ್ನಲ್ಲಿ ನನಗೆ ಈ ಥರದ್ದು ಒಂದು ಸ್ಟ್ಯಾಂಡ್ ಬೇಕಿತ್ತು. ತುಂಬ ದಿನಗಳಿಂದ ಹುಡುಕ್ತಾ ಇದ್ದೆ, ನನಗೆ ಬೇಕಾಗಿರೋ ಥರದಲ್ಲಿ ಸಿಕ್ಕಿರಲಿಲ್ಲ. ಇವತ್ತು ಇದನ್ನು TSS ಇಂದ ತೊಗೊಂಡು ಬಂದಿದ್ದೀನಿ. ಮತ್ತೇನಂದರೆ ನನಗೆ ಇದು ಕಲರ್ ಆ್ಯಕ್ಚುಲಿ ಹಿಡಿಸಿಲ್ಲ. ಇದರಲ್ಲಿ ನನಗೆ ವುಡನ್ ಕಲರ್ ಬೇಕಿತ್ತು, ಇಲ್ಲಾಂದರೆ ಗ್ರೇ ಕಲರ್ ಬೇಕಿತ್ತು. ಬಟ್ ಈ ಥರ ಸ್ಟ್ಯಾಂಡ್ ಬೇಕಿತ್ತು ನನಗೆ. ನನಗೆ ಬೇಕಾಗಿರುವಂಥ ಸ್ಟ್ಯಾಂಡ್ ಸಿಕ್ಕಿದೆಯಲ್ಲ ಹೇಳ್ಕೊಂಡು ತೊಗೊಂಡೆ. ಇದಕ್ಕೆ ಏನಾದರೂ ಇನ್ನೂ ಮಾಡಬೇಕು ಅಂದರೆ ಸ್ವಲ್ಪ ವುಡನ್ ಕಲರ್ ಏನಾದರೂ ಮಾಡಲಿಕ್ಕಾಗತ್ತಾ ಅಂತ ನೋಡಬೇಕು. ಸೊ ಈ ರೀತಿ ಇದನ್ನು ಈಗ ಅಂದರೆ ಅರೇಂಜ್ ಮಾಡ್ಕೊಳ್ಬೇಕು ನಾವೇನೆ. ಅದನ್ನು ಎಲ್ಲ ಓಪನ್ ಪೀಸಸ್ ಇರುತ್ತೆ, ಅದೇನು ಕಷ್ಟ ಇಲ್ಲ. ಈ ಥರದ್ದೊಂದು ತೊಗೊಂಡೆ, 1,500 ಇದಕ್ಕೆ. ನೋಡಿ 4 ರ್ಯಾಕ್ಸ್ ಇದೆ, ಚೆನ್ನಾಗಿದೆ, ಮತ್ತೆಲ್ಲ ಚೆನ್ನಾಗಿದೆ. ನನ್ನ ಕಲರ್ ಮಾತ್ರ ಒಂದು ಸ್ವಲ್ಪ ಬೇರೆ ಬೇಕಿತ್ತು ಅಂತ ಹೇಳಿದೆ ಅಲ್ವಾ. ಈ ಥರ ಕಲರು ಅಡುಗೆ ಮನೆಗೆ ಸೂಟ್ ಆಗಲ್ಲ, ಆದ್ರೂ ತಗೊಂಡೆ. ನೋಡಿ ಚೆನ್ನಾಗಿದೆ, ಅಂದರೆ ನಾವು ಎಲ್ಲ ಇಟ್ಕೊಳ್ಳೋದಕ್ಕೆಲ್ಲ ಚೆನ್ನಾಗಿ ಅನಿಸ್ತು ನನಗೆ. ಈ ಥರ ಇದೆ, ಸೈಡಲ್ಲಿ ಕವರ್ ಇದೆ. ಫುಲ್ಲು ಓಪನ್ನೇ ಇದ್ಬಿಟ್ರೆ ಏನಾಗುತ್ತೆ, ಅಡುಗೆ ಮನೆಯಲ್ಲಿ ನೋಡುವಾಗ ತುಂಬ ಒಂಥರ ಡಬ್ಬ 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 ಥರ ಇದೆಲ್ಲ ಅನಿಸುತ್ತೆ ಅಲ್ವಾ. ಇದಕ್ಕೆ ವೀಲ್ ಇದೆ, ಬೇಕಂದರೆ ಕೆಳಗಡೆ ನಾವು ಹಾಕ್ಕೊಳ್ಬೋದು ವೀಲ್ಸ್ ಇಲ್ಲಿ. ನಾನು ಅದೇನು ಹಾಕಿಲ್ಲ, ಬಟ್ ನನಗೆ ಸ್ಟ್ಯಾಂಡ್ ಥರನೇ ಬೇಕಿತ್ತು, ಅದಕ್ಕೋಸ್ಕರ ಅದನ್ನೇನು ಹಾಕಿಲ್ಲ. ಹಾಗೆ ಸೃಜನ್ ನೋಡಿ ಇವತ್ತೊಂದು ಡ್ರಾಯಿಂಗನ್ನು ಮಾಡ್ತಾ ಇದ್ದಾನೆ. ತುಂಬ ದಿನ ಆಯಿತು ಒಂದು ಡ್ರಾಯಿಂಗ್ಗಳನ್ನು ನಾನು ತೋರಿಸಿರ್ಲಿಲ್ಲ ಅಲ್ವಾ, ಅದಕ್ಕೋಸ್ಕರ ತೋರಿಸ್ತಾ ಇದ್ದೀನಿ. ನೋಡಿ ಅಲ್ಲಿ ಪ್ಯಾಂಟ್ಗೆಲ್ಲ ಫುಲ್ ಅವನು ಪೇಂಟನ್ನು ಬಡ್ಕೊಂಡಿದ್ದಾನೆ. ಹಾಗೆ ಮಾಡ್ತಾನೆ, ಎಷ್ಟು ಸಾರಿ ಬಟ್ಟೆ ಕೊಟ್ಟರು ಮತ್ತೆ ನೋಡಿ ಎಲ್ಲ ಮರ್ತೋಯ್ತು ಹೇಳ್ತಾನೆ, ಮತ್ತೆ ಪ್ಯಾಂಟ್ಗೆ ಎಲ್ಲ ಒರೆಸ್ಕೊಂಡಿದ್ದಾನೆ. ಬಟ್ ಚೆನ್ನಾಗಿ ಡ್ರಾಯಿಂಗ್ ಮಾಡ್ತಾನೆ ಅವನು ಫ್ರೆಂಡ್ಸ್. ಅಂದರೆ ಬೋರ್ ಬಂದಾಗೆಲ್ಲ ಈ ರೀತಿ ಎನಿಮೆ ಡ್ರಾಯಿಂಗ್ ನೋಡಿ ಎಷ್ಟು ಚೆನ್ನಾಗಿದೆ. ಕಲರ್ ಕಾಂಬಿನೇಷನ್ ಎಲ್ಲ ಅವನು ತುಂಬ ಚೆನ್ನಾಗಿ ಮಾಡ್ತಾನೆ. ನೋಡಿ ಆ ಫೇಸ್ ಎಕ್ಸ್ಪ್ರೆಷನ್ ಕೂಡ ತುಂಬ ಚೆನ್ನಾಗಿ ಬಂದಿತ್ತು ಈ ಡ್ರಾಯಿಂಗು. ಮತ್ತು ಅವ್ನ ಡ್ರಾಯಿಂಗ್ ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್ ಅವನಿಗೋಸ್ಕರ. ಮತ್ತು ಅವನದು ಒಂದು ಚಾನಲ್ ಇದೆ ಸ್ರೂ ಆರ್ಟ್ಸ್ ಹೇಳ್ಕೊಂಡು, ಸೊ ಅಲ್ಲಿ ಕೂಡ ನೀವು ಸಬ್ಸ್ಕ್ರೈಬ್ ಮಾಡಿ ಅವನಿಗೆ ಸಪೋರ್ಟ್ ಮಾಡಿ. ಮತ್ತು ನೋಡಿ ಫ್ರೆಂಡ್ಸ್, ನಮ್ಮ ಫ್ರೆಂಡ್ ಇದು ಬಂದೇ ಬಿಡ್ತು. ಆ್ಯಕ್ಚುಲಿ ಅಕ್ಕ ನೋಡಿ ಎಷ್ಟೊಂದು ಗಿಡಗಳನ್ನು ಹಾಕಿದ್ದಾರೆ. ಅಂದರೆ ಇದು ಯಾವ ಗಿಡ ಅಂತ ಗೊತ್ತಾಯ್ತಾ? ಡೇರೆ ಗಿಡಗಳನ್ನು ಈ ರೀತಿ ಚೀಲದಲ್ಲಿ ಅರೇಂಜ್ ಮಾಡ್ಕೊಂಡಿದ್ದಾರೆ. ಇನ್ನು ಮುಂದೆ ನಾನು ಹೂ ಆದಮೇಲೆ ತೋರಿಸ್ಕೊಡ್ತೀನಿ ಫ್ರೆಂಡ್ಸ್.
ಮತ್ತು ನೋಡಿ ಅಕ್ಕ ಈಗ ಡೇರೆ ಗಿಡ ಚೀಲನೆಲ್ಲ ಪುನಃ ಅದನ್ನು ಎಲ್ಲ ಮಣ್ಣನ್ನೆಲ್ಲ ತೆಗೆಸ್ಬಿಟ್ಟು ಅದನ್ನು ಬೇರೆ ಗಡ್ಡೆಗಳನ್ನೆಲ್ಲ ಬೇರೆ ಚೀಲಕ್ಕೆ ಹಾಕಿ ಪುನಃ ಅದಕ್ಕೆ ಮಣ್ಣು, ಗೊಬ್ಬರ, ಮರಳು ಎಲ್ಲ ಮಿಕ್ಸ್ ಮಾಡಿ ತುಂಬಿಸ್ಕೊಂಡು ಈಗ ಎಲ್ಲ ಡೇರೆನ ಮಳೆಗಿಟ್ಟಿದ್ದಾರೆ. ಸೊ ಚೆನ್ನಾಗಿ ಚಿಗುರು ಬರುತ್ತೆ. ಈಗ ತೋರಿಸ್ತೀನಿ ಅದು ಹೇಗೆ ಚಿಗುರು ಬರ್ತಾ ಇದೆ ಹೇಳೋದನ್ನು. ಸೊ ಇದಷ್ಟು ಡೇರೆ ಹೂವಿನ ಚೀಲಗಳು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ ಫ್ರೆಂಡ್ಸ್. ನೋಡಿ ಎಲ್ಲ ಎಷ್ಟು ಚೆನ್ನಾಗಿ ಚಿಗುರು ಬರ್ತಾ ಇದೆ. ಮಳೆ ಬೇರೆ ಚೆನ್ನಾಗಿ ಬರ್ತಾ ಇದೆ ಅಲ್ವಾ. ಎಲ್ಲ ಗಿಡಗಳು ನೋಡಿ ಎಷ್ಟು ಚೆನ್ನಾಗಿ ಚಿಗುರು ಬಂದಿವೆ. ಇವೆಲ್ಲ ನೋಡಿ ಗಡ್ಡೆ ಇದೆ ಒಳಗಡೆಗೆ, ಇನ್ನೂ ಚಿಗುರು ಮೇಲ್ ಬಂದಿಲ್ಲ ಅದರದ್ದೆಲ್ಲ. ಇಷ್ಟು ಗ್ರೋ ಬ್ಯಾಗಲ್ಲಿ ಕೂಡ ಹಾಕಿದ್ದಾರೆ. ಆಲ್ಮೋಸ್ಟ್ ಇಲ್ಲಿ ನೋಡಿ 100 ಚೀಲಗಳಿವೆ ಕೌಂಟ್ ಮಾಡಿದರೆ. ಎಲ್ಲ ಬೇರೆ ಬೇರೆ ಜಾತಿ ಡೇರೆ ಗಿಡಗಳು. ಮತ್ತೆ ಸೇವಂತಿಗೆನು ಈಗ ನೋಡಿ ಎಲ್ಲ ಸೆಟ್ ಮಾಡಿ ಆಗಿದೆ, ಇನ್ನು ಹೂವೆಲ್ಲ ಬರಬೇಕು ಅಷ್ಟೆ.
ಮತ್ತು ಗಿಡ ತಂದಮೇಲೆ ಅದನ್ನು ನೆಟ್ಟಿ ವ್ಯವಸ್ಥೆ ಮಾಡಬೇಕು ಅಲ್ವಾ ಫ್ರೆಂಡ್ಸ್. ಈಗ ನೋಡಿ ಗಾರ್ಡನ್ಗೆ ಬಂದಿದ್ದೀನಿ, ಅದನ್ನು ನೆಕ್ಸ್ಟ್ ಡೇ ನಾನು ನೆಡ್ತಾ ಇದ್ದೀನಿ. ಆ್ಯಕ್ಚುಲಿ ಮಲೆನಾಡು ಮೇಳದಲ್ಲಿ ಒಂದಿಷ್ಟು ತೊಗೊಂಡೆ, ಮತ್ತು ಇಲ್ಲಿ ನರ್ಸರಿಯಲ್ಲಿ ತೊಗೊಂಡೆ. ಇದನ್ನೆಲ್ಲ ನೆಟ್ಕೊಳ್ಬೇಕು. ಮತ್ತು ಗಾರ್ಡನ್ ತುಂಬ ಆ್ಯಕ್ಚುಲಿ ಕಳೆಗಳಾಗ್ಬಿಟ್ಟಿವೆ. ಅದು ಏನಾಗುತ್ತೆ, ಈಗ ಕಳೆನ ತೆಗೆಸಿದ್ರೆ ಪುನಃ ಮಳೆಗೆ ಒಂದು ವಾರಕ್ಕೇ ಫುಲ್ ಮತ್ತೆ ತುಂಬ್ಕೊಂಡು ಬಿಡುತ್ತೆ. ಅದಕ್ಕೆ ಹಾಗೆ ಬಿಟ್ಟಿದ್ದೀನಿ, ಒಂದು ಸ್ವಲ್ಪ ಮಳೆ ಕಡಿಮೆ ಆಗಲಿ ಆಮೇಲೆ ತೆಗೆಸೋಣ ಹೇಳ್ಕೊಂಡು. ಈಗ ನೋಡಿ ಆ ಗಿಡನ ನೆಡೋದಕ್ಕೆ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಈಗ ನೋಡಿ ಆ ಗಿಡದ್ದು ಪ್ಲಾಸ್ಟಿಕ್ ಕವರ್ ಏನಿದೆ ಅಲ್ವಾ, ಅದನ್ನು ತೆಗೆದ್ಬಿಟ್ಟು ಫುಲ್ ಅದ್ರ ಸಮೇತವಾಗೆ ನೆಟ್ಕೊಳ್ಬೇಕು. ನಾನು ಫುಲ್ ಕಂತಿಗೆ ಅಲ್ಲಿ ತೋಡ್ಕೊಂಡಿದ್ದೀನಿ ಈಗ ಗುದ್ದಲಿಯಲ್ಲಿ. ಈಗ ನೋಡಿ ಅದನ್ನು ತೆಗೆದ್ಬಿಟ್ಟು ಕವರನ್ನು ಅಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಈಗ ಸುಮಾರಷ್ಟು ದಾಸವಾಳಗಳಿವೆ ಫ್ರೆಂಡ್ಸ್, ಬಟ್ ಜಾಗನೇ ಎಲ್ಲ ತುಂಬೋಗ್ತಾ ಇದೆ. ಮಧ್ಯದಲ್ಲಿ ಒಂದು ಸ್ವಲ್ಪ ಹೋಗೋದಕ್ಕಷ್ಟೇ ಜಾಗ ಇರ್ತಾ ಇದೆ. ಈಗ ತಂದು ಹಾಕಿ ಗಿಡನ ಹಾಕಿ ಹಾಕಿ ಈಗ ನೋಡಿ ಈ ಗಿಡನ ನೆಟ್ಟು ರೆಡಿ ಮಾಡ್ಕೊಂಡಿದ್ದೀನಿ. ಆ್ಯಕ್ಚುಲಿ ತುಂಬ ದಿನದಿಂದ ನನಗೆ ಯೆಲ್ಲೋ ಕಲರು ಮತ್ತು ಮಿಡ್ಲಲ್ಲಿ ಒಂಥರ ಕೆಂಪು ಕಲರ್ ಇದೆ ಅಲ್ವಾ, ಅದನ್ನು ಹಾಕ್ಕೊಳ್ಬೇಕಂತ ಇತ್ತು. ಅದೇ ನನಗೆ ಅಲ್ಲಿ ಕಾಣ್ತಲ್ವಾ, ಎಷ್ಟು ಚೆನ್ನಾಗಾಗಿತ್ತು ಆ ಫ್ಲವರ್, ನೀವು ಆಗಲೇ ನೋಡಿದ್ರಿ ಅದನ್ನು. ಸೊ ಅದನ್ನು ಕೂಡ ಈಗ ಹಾಕ್ಕೊಂಡಿದ್ದೀನಿ. ಹೇಗೆ ಬರುತ್ತೆ ಇನ್ನು ಮುಂದೆ ಯಾವಾಗಾದರೂ ಹೂವಾದಾಗ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಹಾಗೆ ಇವತ್ತಿನ ಈ ವ್ಲಾಗ್ ಇಷ್ಟ ಆದರೆ ಗೊತ್ತೇ ಇದೆ ಅಲ್ವಾ ಫ್ರೆಂಡ್ಸ್, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you for watching.